ಕೆಲಸವನ್ನು ಅವರಿಗೆ ಇವತ್ತು ಟ್ರಾನ್ಸ್ಫರ್ ಮಾಡಿದ್ದಾರೆ ಅಂದ್ರೆ ನಿವೃತ್ತ ಬಿಷಪರು ಈಕ್ವಲ್ ಅಂತ ಇವತ್ತು ಅವರೇ ತೋರಿಸಿಕೊಟ್ಟಿದ್ದಾರೆ ನಮ್ಮ ನೆಚ್ಚಿನ ಬಿಷಪರಾದಂತಹ ಮೋಸ್ಟ್ ಅವರ ಡಾಕ್ಟರ್ ಪೀಟರ್ ಪಾಲ್ ಸಲ್ಡಾನರ್ ಅವರೇ ಈ ಭಾಗದ ಸಿಸ್ಟರ್ ಜ್ಯೋತಿ ಬಿ ಎಸ್ ಅವರೇ ಸಿಸ್ಟರ್ ಅಲ್ಪೋನ್ಸೋರ್ ಅವರೇ ಕೂಡ ಬಹಳ ಶಾರ್ಟ್ ಆಗಿ ಮಾಡಿದ್ದಾರೆ ಫಾದರ್ ಅವರು ಫಾದರ್ ಶಿಪ್ರಿಯನ್ ಅಂದ್ರೆ ಹೇಗೆ ಅಂದ್ರೆ ಅವರು ಇಡೀ ಎಲ್ಲೆಲ್ಲಿ ಅವರು ತಮ್ಮ ಸೇವೆ ಕೊಟ್ಟಿದ್ದಾರೆ ಅಲ್ಲೆಲ್ಲೇ ತನ್ನ ಒಂದು ಹೆಜ್ಜೆ ಗುರುತನ್ನು ಬಿಟ್ಟು ಹೋಗಿದ್ದಾರೆ ಅವರು ವಾಮಂಜೂರಿನಲ್ಲಿ ಚರ್ಚಿನ ನಮಗೆ ಮಾಡಿದ್ದು ಪದಶಿಪ್ರಿಯನ್ ಅವರು ಮಾಡಿದ್ದು ಪದಶಿಪ್ರಿಯನ್ ಅವರು ಮಾಡಿದ್ದು ಅಂತ ಮಾತಾಡ್ತಾ ಇದ್ದರು ಇಷ್ಟು ದೊಡ್ಡ ಪ್ರದೇಶಕ್ಕೆ ನಾನು ನೋಡಿಯಲ್ಲೇ ಮಹಾದ್ವಾರ ಕಟ್ಟಿದ್ದಾರೆ ಇದು ವಿಧಾನಸೌಧಕ್ಕೆ ಹೇಳಬೇಕಾದರೆ ವಿಧಾನಸೌಧಕ್ಕೆ ಇಷ್ಟು ದೊಡ್ಡದಿದೆಯಾ ಇನ್ನು ಅಷ್ಟು ದೊಡ್ಡ ಮಾತುಗಳನ್ನು ಕಟ್ಟಿದ್ದಾರೆ ಈಗ ನೀವು ನಮಗೆ ತೊಂದರೆ ಮಾಡಿದ್ರಿ ಸ್ವಾಮಿ ಇದನ್ನ ನೋಡಿದ ಕೂಡ ಇಲ್ಲಿಗಾದ್ರೆ ಐಡಿಯಾ ಆಗಿ ಆಯ್ತು ಇಂದನೇ ಒಂದು ಬೆಂಗಳೂರಿನಲ್ಲಿ ಆಗ್ಬೇಕು ಅಂತಾರೆ ಅದಕ್ಕೆ ಎಷ್ಟು ಬಾಗಿಲುಗಳಿದ್ದಾರೆ ಎಲ್ಲಿಯೂ ಒಂದು ಬಾಗಿಲಲ್ಲಿ ಮಾಡಬೇಕಂತಾರೆ ಅಂದ್ರೆ ವಿಧಾನಸೌಧವನ್ನು ಕೂಡ ಇವತ್ತು ಶೃಂಗಾರ ಮಾಡ್ತಕ್ಕಂಥ ಕೆಲಸವನ್ನ ಇಟ್ಟಿಗಾದರು ಪ್ರಥಮ ಬಾರಿಗೆ ಸಾಮಾನ್ಯ ವ್ಯಕ್ತಿಗಳನ್ನು ವಿಧಾನಸೌಧಕ್ಕೆ ಕರೆದುಕೊಂಡು ಹೋಗತಕ್ಕಂಥ ಕೆಲಸ ಮಾಡಿದ್ದಾರೆ ನಮ್ಮ ಫಾದರ್ ಅವರು ಬಹಳ ಅವರ చింతనేరత్వ ఇది ఆకర్షణియర్ బిడ్ స్థానం

ಸೌನ್ಸ್ ಸೂಪರ್ ಅದಾ ಟೀ ಮಂಜುಗೆ ಟೂ ಮಂಜುಗೆ ಸೂಪರ್ ಈಗ ದಿಟ ಸೌನ್ಸ್ ಆऊ ಆऊ ಮೊತ್ತು ವರ್ಷದ ಅಲ್ಲಿ ಗರ್ಜಿಗೆ 2008 ಅಂತ ಕೋಯಿ ಅಮ್ಮೆ ಸಮಾಜವೇ हल्ला झालं ತರळा ವೈರಿಗಳ ಉळेನ ತಡೆ ಬಂದು ಕಾಂಕಿನ ಮಿತ್ರದ ಪುಸ್ತಕನಾಳ್ ಕಾಂಕ ಜಡಾಂಗೆ ಬಿಕ್ಕಾಕ ಬಯರಡ್ಲಾನೆ ಅರೆ ಬನ್ನ ಪೊಲೀಸ್ ಇತನ دیکھا ಮೂರು ಮಂದಿ سارے ಜೈಲಾಂಗೆ ನೆಲ್ಲೆ ಕಾಂಕ ಬಯರಡ್ಲಾನೆ ಅವೆ ತೇರಾವ್ ತಾಂತ ಯಾನಲ್ನಾಂ, ಕೊಡ್ಲುಗೆಂತ ತಾಕ್ಣದು ಕಮಳುವ್ಲು ಕಂದು ಕೊಡುಗೆಂ. ತರಸೆ ಜಾದೆಂ ಪರಿಯಾಂವಿಗೆ ನಿಗರಜಿಡು ತಲ್ವಾವಮ ಮೇಶಾದ್ಲಾಯು. ಮೇಶಾಯಗದು ನಮುಗೆ ಇತಲೆ ಪರ ಅಗಗಳೆಂಬುದು ಕುರುಸಿಟಿಲ್ ಬಿಂಡು ಅಂತ ಕೂರೈ ಇಂಜಿನಿಯರ್ಸ್ ಆವ ಸಿಸ್ಟಮೋ ಮೇಸ್ತ್ರೀ ಆಚಾರ್ಯ ಪುರ ಗ್ರಾಮದ ಸೇ ಕಾಳ ಮಾರ್ಗದರ್ಶನಿಸಿದೆ ತೇದು ಗ್ರಾಮ ತುಂಕ ಸರ್ವಾಂತ್ಯ ಸುಂದರ ಬರಬಿನನ ಪಟ್ಟೈತಾ ಅಮ್ಕ ಮುರೀದ ಅರ್ಜಾಯ ಬರೆ ದೇವಳ್ತಾಯ ಅನಿ ದೇವಸ್ಥಾನಂ ಕಾಸೋನಗೈ ಬರೆ ಇದರ್ ಜಿಂದಾ ಮೇ ಐಲ್ಲರೆ ಅಮ್ಗ सगळ्यांचे आमचे कितैय बेदरय असोती त्या ಕಂಪಣನ बटे पाय धोkle पडले आमची बेदरय केलीतो म्हटದರ आम्ही जेव셔 करायला मुळे 부ರಿ आमकां भोगता आनी आमचो भोंवतीक समाधान मेळटा आनी समादान मेळचे खातीर आमी घरी इ गज बांदता बऱ्या विचार लागीं वचून तें गजांपाड येता आनी तांची जावन चडच्या कामांनी आमी भागी जाता काले करता है कते, कते। आनी आमच्या समादाचे खातीर संतोशा खातीर आनी आमी तरच्या सगळ्या कामांत तांचे आशिर्वाद आसूं दी म्हणल्यार खातीर ते बांदण सुद्दां सगल्या लोक थंय तर पळय आमच्या खातीर पटयता बरी कामां गेल्या खातीर ఒక్కరిని పేరు కానీ కాంపూర్ అయిన చలిలోలే తన రోజు పేట ఇప్పుడు ఈ పేటిన దూరం ఈ కమగారు మాట్లాడి పెట్టుకున్నారు మన సంగ తనకు ఒకనాకి పర్మనెంట్ గా ఉన్నా తని పంచే మాత్రం వాళ్ళు లాస్ట్ కూడా ఉంది కసేమో చిత్ర కనిపిస్తే ఆమె ఖుషి పోతా ఆమె ఒక్క చిన్న ఆమె అత చింత వస్తుంది అవును చింత ऑल सिस्टर्स आमचे आणि विजन जसे मिळले आवे बंदले अनेक ते मजे नाही ते मजे नाही इट इज द वेरी कल्चर ऑफ द क्रिश्चियन कम्युनिटी आई एम सो हैप्पी दैट एवरीवेयर वेयर एवर आई गो इफ आई गेट रिस्पेक्ट दैट इज बिकॉज़ आई एम अ क्रिश्चियन आई एम अ ट्रू क्रिश्चियन तेरे तो नाव यू टीकादर आम तो सोन ना यू टीकादर फॉर एवरीथिंग ही सपोर्टिंग द कम्युनिटी तो दे स्पीकर द वेयर बस लाइक Each, each and every sentence of this been recorded and that has been honoured by the government of Karnataka. And today, today, we are very happy that our own man who is sitting in the place of the chairman as a speaker and he is giving the best of the best decisions by sitting in the speaker's, chamber, speaker's, speaker's chair. I also pray for him for good health and our full pleasure support. ನಾವು ಬಾರ್ಡರ್ಚೆ ಇಟ್ಟೇ ಬರುತ್ತೆ ಹೊರಗಿರು ಶಿಸ್ತಿನ ಸಿಪಾಯಿಗಳಾಗಿ ದೇಶದ ಕಾನೂನು ನೆಲ ಜಲವನ್ನು ಖರೀದಿಸುವಂತಹ ಪ್ರಸನ್ನರಿಗೆ ನಿಮ್ಮ ಸಹಾಯ ಬೇಕು ಅಂತ ಹೇಳಿ ನಾನು ಮತ್ತೊಮ್ಮೆ ಫಾದರಿಗೆ ಮತ್ತು ಬಿಷಪರಿಗೆ ಶುಭಾಶಯ ಕೋರಿ ನನ್ನ ಮಾತು ಚಿತ್ರನೆ ನುಡಿ ಮುತ್ತು ನುಡಿ ಮುತ್ತುಗಳಿಂದ ಒಳ್ಳೆಯ ಸಂದೇಶವನ್ನು ನೀಡಿದ್ದೀರಿ ಹಾಗೇನೇ ಈ ಕೆಲಸ ಕಾರ್ಯಗಳಿಗೆ ಐದು ಲಕ್ಷ ರೂಪಾಯಿ ಮೊತ್ತವನ್ನು ತಾವು ನೀಡಿದ್ದೇವೆ ಖಾದರ್ ಫರೀಬ್ ವಿಧಾನಸಭಾಧ್ಯಕ್ಷರು ಕರ್ನಾಟಕ ಸರ್ಕಾರ ಇವರಿಂದ ಸಂದೇಶ ಇತಿಹಾಸ ಪ್ರಸಿದ್ಧ ಪವಿತ್ರವಾದ ಸೈನ್ಸ್ ಬ್ಯಾಂಕ್ ಚರ್ಚ್ ಸೌಂದರ್ಯಕರಣ ನವೀಕೃತ ದ್ವಾರದ ಉದ್ಘಾಟನೆಯ ಈ ಒಂದು ಅರ್ಥಪೂರ್ಣ ಮತ್ತು ಸುಂದರ ಸಮಾರಂಭದ ಸಭಾ ವೇದಿಕೆಯಲ್ಲಿ ಉಪಸ್ಥಿತಿರುವಂತಹ ಅತ್ಯಂತ ಗೌರವಿತರು ಮಾರ್ಗ ಡಾಕ್ಟರ್ ಪೀಟರ್ ಪಾಲ್ ಸುಲ್ತಾನ ಮಂಗಳೂರು ಬಿಷಪ್ ಅವರ ಆಶೀರ್ವಾದ ಬೇಡಿಕೊಳ್ಳುತ್ತಾ ವೇದಿಕೆ ಉಪಸ್ಥಿತರಿದ್ದು ಇವತ್ತಿನ ಕಾರ್ಯಕ್ರಮದ ಎಲ್ಲ ಧಾರ್ಮಿಕ ವಿಧಿವಿಧಾನಗಳನ್ನು ಸಮರ್ಪಿಸಲಿ ಇವತ್ತು ಉದ್ಘಾಟಿಸಲಿಕ್ಕೆ ತನ್ನ ಸಂಪೂರ್ಣ ನೇತೃತ್ವ ವಹಿಸ ಅತ್ಯಂತ ಗೌರವಿತರು ನಮ್ಗೆಲ್ಲರಿಯೂ ಮಾರ್ಷಿಕರಾಗಿರುವಂತಹ ವಿಶ್ವ ಬಿಷಪ್ರಾಗಿರುವಂತಹ ಬೇಡಿಕೊಂಡರು ವೇದಿಕೆ ಮೇಲೆ ಉಪಸ್ಥಿತ ವಿಧಾನ ಪರಿಷತ್ ಸದಸ್ಯರು ನನ್ನ ಸನ್ಮಿತ್ರಾಗಿರುವಂತಹ ಐವನ್ ಎನ್ ಅವರೇ ಈ ಎಲ್ಲಾ ಕಾರ್ಯಕ್ರಮದ ನೇತೃತ್ವ ವಹಿಸಿಕೊಂಡಂತಹ ಈ ಒಂದು ಪವಿತ್ರವಾದ ಚರ್ಚಿನ ಧರ್ಮಗುರು ವೆರಿ ರೆವೆನ್ ಫಾದರ್ ಸಿಪ್ಟೆಂಟ್ ಪಿಂಟೋರ್ ಅವರೇ ಉಪಾಧ್ಯಕ್ಷರಾಗಿರುವಂತಹ ನಮ್ಮ ಸಂಮಿತ್ರ ಅಂತ ಅರುಣ್ ಡಿಸೋಜರ್ ಅವರೇ ಕನ್ವೀನರ್ ಆಗಿರುವಂತಹ ಡಾಲ್ಫಿ ಡಿಸೋಜರ್ ಅವರೇ ಸೆಕ್ರೆಟರಿ ಆಗಿರುವಂತಹ ಜ್ಯೋತಿ ಡಿಸೋಜರ್ ಅವರೇ ಅದೇ ರೀತಿ ವೇದಿಕೆ ಮೇಲೆ ಉಪಸ್ಥಿತವಂತಹ ನಮ್ಮ ಎಲ್ಲ ನಮ್ಮ ರೆವರೆನ್ ಸಿಸ್ಟರ್ ಅಲ್ಫೋನ್ಸಸ್ ಅವರೇ ಸಿಸ್ಟರ್ ಅಜೀಲರ್ ಅವರೇ ಇಂದು ನಮ್ಮ ಗಣ್ಯಾತಿ ಗಣ್ಯ ಅತಿಥಿಗಳೇ ನನ್ನ ಮುಂದಿರುವ ಸಂಸದರಾದ ವೀಣಾದವರೇ ಮತ್ತು ಡಿಸೋಜ್ ಅವರೇ ಅಜಯದವರೇ ಅದೇ ರೀತಿ ಬಾಜಿ ಡಿಸೋಜ್ ನಮ್ಮ ಕಮಿಷನ್ ಆಗಿರುವಂತಹ ನವೀನ್ ಹೆಗ್ಡೆ ಅವರೇ ಬಾಜಿ ಡಿಸೋಜ್ ಅವರೇ ಪುಷ್ಪ ಭಟ್ನಾಗರ್ ಅವರೇ ಕತ್ತಕ್ ಬಾಲ ರಾಜ್ಯ ಅಧ್ಯಕ್ಷ ಅಂತ ಅವಲೀನ್ ಅವರೇ ತಾಲೂಕ್ ಅಧ್ಯಕ್ಷ ಅಂತ ಮೊನಾಕರ್ ಅವರೇ ಮಾಸ್ಟರ್ ಡಿಸೋಜ್ ಅವರೇ ಪಿ ಎಸ್ ಮಂತರ್ ಅವರೇ ನಿಮ್ಮ ಸರ್ ಬೇಕಾ ಎಲ್ಲ ನಮ್ಮ ಸಾಮಾಜಿಕ ನಮ್ಮ ಡೆನಿಸ್ ಅವರೇ ಸಾಮಾಜಿಕ ಧಾರ್ಮಿಕ ಶೈಕ್ಷಣಿಕ ಮತ್ತು ಸಾಂಸ್ಕೃತ ಎಲ್ಲ ಮುಖಂಡರೇ ಹಾಗೂ ನಮ್ಮ ಎಲ್ಲ ನಮ್ಮ ಸಂಯುಕ್ತರೇ ವಿವಿಧ ಬಂದಂತ ಎಲ್ಲ ನಮ್ಮ ಆತ್ಮೀಯ ಮತ್ತರೆ ಮಾಧ್ಯಮ ನ ಸ್ವಾಗತರೆ ತುಮ್ಕ सगला ಸೇನ್ಸ ಬಸ್ತಿನ್ ಎಗರ್ಚಿಕಾ ಮಹಾದ್ವಾರ್ ಉದ್ಘಾಟನ್ ಕರ್ ಉತ್ಸವ ಅಂತಕ ಕಾರ್ಯಕ್ರಮ ಅಲ್ಲಿ ಆಶೀರ್ವಂತ ಆಶೀರ್ವಾದ ಅದು ಇಷ್ಟೂ ಫ್ರೀ ಆಗಿ ಅಂತ ಹೇಳಿದ್ರೆ ಅಲ್ಲಿ ಬ್ಯಾನರ್ ಅಂತ ಅದ ಮಡಿವೋದಿರು ನನಗೆ ಅತ್ಯಂತ ಸಂತೋಷವಾಗ್ತದೆ ಸೆಂಟ್ ಸೆಬಾಸ್ಟನ್ ಈ ಪುಣ್ಯಭೂಮಿಯಲ್ಲಿ ಈ ಪವಿತ್ರ ಕ್ಷೇತ್ರದಲ್ಲಿ ನಿಂತು ನಿಮ್ಮ ಜೊತೆ ಸೇರಲಿಕ್ಕೆ ನಾನು ಪ್ರಪ್ರಥಮವಾಗಿ ವೇದಿಕೆ ಮೇಲೆ ಉಪಸ್ಥಿತುವಂತೆ ಎಲ್ಲ ನಮ್ಮ ಅತ್ಯಂತ ಗೌರವದಂತ ಧರ್ಮಗಳ ನಿಮ್ಮೆಲ್ಲರ ಆಶೀರ್ವಾದ ನಾನು ಇವತ್ತು ಬೇಡಿಕೊಂಡು ನಾನು ರೆವರೆಂಡ್ ಫಾದರ್ ಸಿಪ್ರನ್ ಪಿಂಟರ್ ಅವರನ್ನು ಸಮಿತಿಯ ಸರ್ವ ಸದಸ್ಯರನ್ನು ಇದಕ್ಕೆ ಸಾಕಂತ ಇವತ್ತು ಇಡೀ ಕ್ಷೇತ್ರ ಜನತೆ ಪರವಾಗಿ ನನ್ನ ಅಭಿನಂದ ಸಲ್ಲಿಸಲಿಕ್ಕೆ ನಾನು ಇವತ್ತು ಬಯಸ್ತೇನೆ ಯಾಕಂತ ಹೇಳಿದ್ರೆ ಇವತ್ತು ಇಲ್ಲಿ ಸೆಂಟ್ ಸಬ್ಯಾಸ್ಟಿಯನ್ನ ಸೌಂದರೀಕರಣ ಇದರ ಮಹಾದ್ವಾರ ಅಥವಾ ನಮ್ಮ ಅಲ್ಲಿರುವಂತ ನಮ್ಮ ಆ ಒಂದು ಜೇಸು ಅವರ ಮೂರ್ತಿಯ ಒಂದು ಸೌಂದರೀಕರಣ ಇದೆಲ್ಲವೂ ಕೂಡ ಈ ಒಂದು ವ್ಯಾಪ್ತಿಯ ಅಲ್ಲ ಇದೆಲ್ಲೂ ಕೂಡ ಇಡೀ ಉಲ್ಲಾಲ ಕ್ಷೇತ್ರದ ಸೌಂದರ್ಯದ ಕಿರೀಟವಾಗಿದ್ದು ನಿಂತಿದೆ ಅಂತ ಹೇಳಲಿಕ್ಕೆ ನಾನು ಬರುವಾಗ ಬೇರೆ ಬೇರೆ ಕಡೆಗೆ ಬರುವಾಗ ಈ ಒಂದು ಸೌಂದರ್ಯಕರಣದ ಪವಿತ್ರತೆ ಮತ್ತು ಸುಂದರ ಮತ್ತು ಸ್ವಚ್ಛತೆ ಒಂದು ಪ್ರದೇಶ ನೋಡಿದಾಗ ಅದು ಇಡೀ ನಮ್ಮ ಕ್ಷೇತ್ರ ವ್ಯಾಪ್ತಿಗೆ ಬದಲ ಒಂದು ದೊಡ್ಡ ಮಟ್ಟದ ಇಮೇಜ್ ಬಿಲ್ಡ್ ಒಂದು ಕೆಲಸ ಇವತ್ತು ಆಗ್ತದೆ ಎಲ್ಲ ಕೆಲಸ ಕಾರ್ಯಗಳು ಕೂಡ ಪರೋಕ್ಷವಾಗಿ ಸಮಾಜಕ್ಕೆ ದೊಡ್ಡ ಮಟ್ಟದ ಕೊಡುಗೆ ಕೊಡುವಂತ ಕಾರ್ಯಕ್ರಮ ಇವತ್ತು ಆಗಿದೆ ಅಂತ ಕೂಡ ಹೇಳಿಕೆ ನಾನು ಇವತ್ತು ಇಚ್ಛಿಸುವಂತಾಗಿ ಯಾವ ಯಾವ ಏನೆಲ್ಲ ಕೆಲಸ ಮಾಡ್ತಿದ್ದಾರ ಏನೆಲ್ಲ ಕೇಳಿದ್ರ ಎಲ್ಲ ಮುಂದೆ ನಿಂತು ನನ್ನ ಪ್ರಾಮಾಣಿಕತೆಯನ್ನು ಒಬ್ಬ ಸೋದರನಾಗಿ ಪ್ರತಿನಿಧಿಯಾಗಿ ನನ್ನ ಎಲ್ಲ ಕೆಲಸಗಳನ್ನು ಮಾಡಿ ಕೊಟ್ಟಿದ್ದೆ ಅಂತ ಹೇಳಿ ನನಗೆ ಅತ್ಯಂತ ಸಂತೋಷವಾಗ್ತದೆ ಅಂತ ಹೇಳಿಕೆ ನಾನು ಇಚ್ಛಿಸುವಂತ ಇದು ಬಹುಶಃ ಶಿಕ್ಷಣ ಸಮಿತಿಯ ಸದಸ್ಯರಲ್ಲಿ ಬರ್ಷಕರಲ್ಲಿ ನಮಗೆ ವಿಶಾಲದ ಬಿಶಪ್ ಇರಲಿ ಐವನ್ ಡಿಸೋಸರ್ ಅವರು ಎಲ್ಲರೂ ಕೂಡ ಸೇರಿ ಈ ಒಂದು ಬ್ಯೂಟಿ ಬೌಸ್ ಉತ್ತಮವಾದ ಸೌಂದರ್ಯಕರಣ ಕೆಲಸ ಯಾರಿಗೆ ಅಂತ ಹೇಳಿದರೆ ಇದು ನಮ್ಗಿಂತಲೂ ಕೂಡ ಇದು ಭವಿಷ್ಯದ ಜನಾಂಗಾಕಿ ಮುಂದಿನ ಮುಂದಿನ ಪೀಳಿಗೆಗಾಗಿ ವರ್ಗಾಯಿಸುವಂತ ಅತ್ಯಂತ ದೊಡ್ಡ ಮತ್ತೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ ಇವತ್ತಿನ ಈ ಒಂದು ಪ್ರಾಪರ್ಟಿಯನ್ನು ಸೌಂದರ್ಯ ಕೈಗೂಸನ್ನು ದೊಡ್ಡ ಅಸೆಟ್ ಕ್ರಿಯೇಷನ್ ಮಾಡಿಕೊಂಡು ಇದು ಬಹುಶಃ ಮುಂದೆ ನಿಮ್ಮೆಲ್ಲರ ಸಣ್ಣ ಸಣ್ಣ ಮಕ್ಕಳು ಯಾರಿದ್ದಾರೆ ಪರಿವರ್ತನೆ ಮಾಡಲಿಕ್ಕೆ ದೊಡ್ಡ ಮಟ್ಟದ ಆಸ್ತಿಯನ್ನ ಮಾಡಿ ಇವತ್ತು ಧರ್ಮಗುರುಗಳು ಎಲ್ಲರೂ ಸೇರಿ ಕಾರ್ಯಕ್ರಮ ಮಾಡಿದ್ದಾರೆ ಅಂತ ನಾವೆಲ್ಲ ಊರವರು ಆಲೋಚನೆ ಮಾಡಬೇಕು ಬಹುಶಃ ಕೂಡ ನನಗೆ ಅತ್ಯಂತ ಸಂತೋಷ ಬಹುಶಃ ಈ ಒಂದು ಪ್ಯಾಲಿಸ್ ಸರ್ವದ ಎಲ್ಲ ಬೇರೆ ಬೇರೆ ಕಾರ್ಯಕ್ರಮ ಬಂದಾಗ ತಾವೆಲ್ಲ ಅತ್ಯಂತ ಪ್ರೀತಿಯಿಂದ ಸಂತೋಷದಿಂದ ಸೇರಿಕೊಂಡು ಎಲ್ಲ ರೀತಿಯ ಸಾಕು ತಾವೆಲ್ಲರೂ ಕೂಡ ಖಂಡಿತವಾಗಿ ಮಾಡ್ತಾ ಇದ್ದೀರಂತ ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು ಅದಕ್ಕಾಗಿ ನಾನು ದೀರ್ಘವಾಗಿ ಮಾತಾಡದೆ ನಿಮ್ಮೆಲ್ಲರ ಆಶೀರ್ವಾದವನ್ನು ಬೇಡಿಕೊಂಡು ಹಿಂದಿನ ದಿನಗಳಲ್ಲಿ ಕೂಡ ನಾವೆಲ್ಲರ ಅತ್ಯಂತ ಪ್ರೀತಿಯ ಸುಧಾರತೆಯ ಸಮಾಜ ನಿರ್ಮಾಣ ಮಾಡಲಿಕ್ಕೆ ನಿಮ್ಮೆಲ್ಲರ ನೇತೃತ್ವ ನಮಗೆ ಇವತ್ತು ಅತಿ ಅಗತ್ಯ ಅಂತ ಹೇಳಿಕೆ ನಾನು ಇವತ್ತು ಬಯಸ್ತೇನೆ ನಾನು ಯಾವಾಗಲೂ ಮಾತು ಹೇಳ್ತಾ ಇರ್ತೇನೆ ಭಿನ್ನಾಭಿಪ್ರಾಯ ಇದೇ ಇರ್ತದೆ ಭಿನ್ನಾಭಿಪ್ರಾಯ ಇಲ್ಲದೆ ಸಾಮರಸ್ಯ ಮಾಡಲಿಕ್ಕೆ ಸಾಧ್ಯವಿಲ್ಲ ಭಿನ್ನಾಭಿಪ್ರಾಯ ದೂರ ಇಟ್ಟು ಸಾಮರಸ್ಯ ಆಗ್ಬೇಕಂತ ಹೇಳೋದಾಗುವುದಿಲ್ಲ ಎಲ್ಲ ಭಿನ್ನಾಭಿಪ್ರಾಯ ಇದ್ದು ನಾವು ಪರಸ್ಪರ ಗೌರವಿಸಿ ಅದನ್ನು ಚರ್ಚೆ ಮಾಡಿ ಅದನ್ನು ಸ್ವೀಕರಿಸಿಕೊಂಡು ನಾವೆಲ್ಲ ಜೊತೆ ಜೊತೆ ಕೈ ಹಿಡಿದು ಮುಂದೆ ನಾವು ಸಂತೋಷದಿಂದ ಹೋಗ್ತೇವೆ ಅಲ್ಲ ಅದು ನಿಜವಾದ ಸಾಮರಸ್ಯ ಆ ಸಾಮರಸ್ಯಕ್ಕೆ ಉಲ್ಲಾಳದ ಸಾಮರಸ್ಯ ಆಗ್ಬೇಕಂತ ಕೂಡ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ ಬಹುಶಃ ನಾವು ಬೇರೆ ಬೇರೆ ಅಭಿವೃದ್ಧಿ ಕರೆಸಿ ಈಗ ಎಲ್ಲ ಮಾಡಿಕೊಂಡು ಬಂದಿದ್ದೇನೆ ನಾನು ಹೇಳಿದ್ದೇನೆ ಅಸೆಂಬ್ಲಿಯಲ್ಲಿ ನನ್ನ ಕ್ಷೇತ್ರದಲ್ಲಿ ನಾನು ಎಷ್ಟು ಬ್ರಿಡ್ಜ್ ಕಟ್ತೇನೆ ಎಷ್ಟು ಡ್ಯಾಮ್ ಕಟ್ತೇನೆ ಎಷ್ಟು ರೋಡ್ ಮಾಡ್ತೇನೆ ಎಷ್ಟು ನೀರು ಕೆಲಸ ಆಗ್ತದೆ ಇದು ನನ್ನ ಸಂಪೂರ್ಣ ಅಭಿವೃದ್ಧಿ ಅಲ್ಲ ನನ್ನ ಕನಸಿನ ಉಲ್ಲಾದ ಅಭಿವೃದ್ಧಿ ಯಾವುದಂತ ಹೇಳಿದ್ರೆ ಉಲ್ಲಾದ ಪ್ರಮುಖ ರಸ್ತೆಯಲ್ಲಿ ಒಂದು ಹಿಂದೂ ಸಹೋದರ ಮಕ್ಕಳು ಮುಸ್ಲಿಂ ಸಹೋದರ ಮಕ್ಕಳು ಕ್ರಿಶ್ಚಿಯನ್ ಸಹೋದರ ಮಕ್ಕಳು ದಲಿತರ ಮಕ್ಕಳು ಬಡವರ ಮಕ್ಕಳು ಕಾರ್ಮಿಕರ ಮಕ್ಕಳು ಅತ್ಯಂತ ಶೋಷಿತ ವರ್ಗದ ಮಕ್ಕಳು ಎಲ್ಲರೂ ಕೂಡ ಉಲ್ಲಾಲದ ನಡು ರಸ್ತೆಯಲ್ಲಿ ಕೈ ಕೈ ಹಿಡಿದು ಸಂತೋಷದಿಂದ ನೆಲೆದಾಡುವ ವಾತಾವರಣ ನಿರ್ಮಾಣ ಮಾಡದೆ ಅದು ನಮ್ಮ ಮೂಲ ಅಭಿವೃದ್ಧಿ ಅಂತ ಹೇಳಲಿಕ್ಕೆ ನಾನು ಹೇಳಿ ಭಾವಿಸ್ಕೊಬೇಕು ಅದನ್ನ ಮುಕ್ತ ಅಭಿವೃದ್ಧಿ ಮುಕ್ತ ಸಂದೇಶ ಆ ಕೆಲಸ ಮಾಡಿ ಆಗ್ಬೋದು ಅದು ಬರೀ ನಾವು ಎಮ್ ಎಲ್ ಎಗಳು ಶಾಸಕ ಎಮ್ ಎಲ್ ಎಗಳು ಶಾಸಕರು ಸರ್ಕಾರಲ್ಲೂ ಪ್ರತಿಯೊಂದು ಮನೆಯಲ್ಲೂ ಕೂಡ ಎದ್ದು ನಿಲ್ಬೇಕಾಗ್ತದೆ ಪ್ರತಿಯೊಂದು ಮನೆಯಲ್ಲೂ ಕೂಡ ಅದಕ್ಕೆ ಕೈ ನಾವೆಲ್ಲರೂ ಕೂಡ ಅದಕ್ಕೆ ಯುವಕರಿಗೆ ವಿದ್ಯಾರ್ಥಿಗೆ ಎಲ್ಲಾ ಜಾತಿ ಧರ್ಮದ ತಾಯಂದ್ರೂ ಎಂದೂ ನಿಂತು ಆ ಒಂದು ವಿಶೇಷವಾದ ಒಂದು ನಿರ್ಮಾಣ ಮಾಡೋ ಜವಾಬ್ದಾರಿ ಹಮ್ಮಿಕೊಳ್ಳುವಂತ ಅವಕಾಶ ಆಗ್ಬೇಕು ನಾನು ನನ್ನ ಮಿತ್ರರಿಗೆ ಯಾವ ಹೇಳಿದಿದೆ ನೀವು ಒಂದು ಕಡೆ ಈ ಕಡೆ ಮಾತಾಡಬೇಕಾದ್ರೆ ಏನ್ ಬೇಕಾದ್ರೂ ಮಾತಾಡೋದು ಬಹಳ ಸುಲಭ ಕಷ್ಟ ಏನಿಲ್ಲ ಒಬ್ಬರ ಪರವಾಗಿ ಎಷ್ಟು ಬೇಕಾದ್ರೂ ಮಾತಾಡಬಹುದು ಈ ಕಡೆ ನಿಂತು ಪರವಾಗಿ ಮಾತಾಡಬೇಕು ಹೇಗೆ ಬೇಕಾದ್ರೂ ಮಾತಾಡೋದು ಅದು ಕೂಡ ಬಹಳ ಕಷ್ಟ ಇಲ್ಲ ಆದ್ರೆ ನನಗೆ ನೀವು ಬೇಕು ನೀವು ಬೇಕು ನಾವೆಲ್ಲ ಜೊತೆ ಜೊತೆಯಾಗಿ ಭಾರತೀಯರಾಗಿ ನಾವು ಮುಂದೆ ಹಂಚ್ಬೇಕಂದ್ರೆ ಎಲ್ಲರ ತೆಗ್ದು ಕೆಲಸ ಬಹಳ ಕಷ್ಟದ ಕೆಲಸ ಅಷ್ಟು ಸುಲಭ ಇಲ್ಲ ಅದು ಎಷ್ಟೇ ಕಷ್ಟ ಆದ್ರೂ ಕೂಡ ಆ ಜವಾಬ್ದಾರ ನಾವು ಮೈಬಾರದು ಅದನ್ನು ಬಿಡಬಾರ್ದಂತ ನಾನು ಮತ್ತೆ ಜನಾಂಗ್ ಕಲಿಕೆಯನ್ನು ಕೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ ಆ ಸಂದೇಶವೇ ನಮಗೆ ಧರ್ಮಗಳು ಕೊಟ್ಟಂತ ಸಂದೇಶ ಹಿಂದೆ ನಮ್ಮ ವಿಶ್ರಾಂತ ವಿಶ್ವ ಕೂಡ ಕೊಟ್ಟಂತ ಸಂದೇಶ ಈಗಿನ ಅವರು ಅಧಿಕಾರ ಸ್ವೀಕಾರ ಮಾಡುವಾಗ ಈಗಲೂ ಯಾವ ನೆನಪಿದೆ ಮುಖ್ಯ ಸಂದೇಶವೇ ಅದು ಬಂಧುತ್ವದ ಕಾರ್ಯಕ್ರಮ ಸಂದೇಶ ಅಂತ ಹೇಳಿಕ್ಕೆ ನಾನು ಸೃಷ್ಟಿಸುವಂತ ಕಾರ್ಯ ಸರ್ಕಾರ ಗ್ರಾಮ ಮಕ್ಕಳ ಅಂತ ಹೇಳಿಕ್ಕೆ ನಾನು ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಕೂಡ ಈಗಾಗಲೇ ತಾವೆಲ್ಲರೂ ಒಂದೇ ತಾಯಿ ಮಕ್ಕಳಿ ಉಲ್ಲ ತಾವೆಲ್ಲ ಜಾತಿ ಧರ್ಮದ ಒಗ್ಗಟ್ಟಿಂದ ಇದ್ದೀರಿ ಮುಂದಿನ ಇನ್ನಷ್ಟು ಅದರ ಉತ್ತಮವಾಗಿ ರಾಜ್ಯಕ್ಕೆ ಸಂದೇಶ ಕೊಡುವ ಹಲವಾರು ಕಾರ್ಯಕ್ರಮ ಎಲ್ಲರಿಗೂ ಆಗಲಿ ನಾನು ಕೂಡ ಮುಂದೆ ನಿಂತೇನೆ ಎಲ್ಲ ರೀತಿಯ ಸಹಕಾರ ಖಂಡಿತವಾಗಿ ನಾನು ಮಾಡ್ತೇನೆ ಹೇಳಿಕೊಂತ ನಮ್ಮ ರೆವೆನ್ಯೂ ಪ್ರಾಜೆಕ್ಟ್ ಸೂಪ್ರಿಂಟೆಂಡ್ ಪಿಂಟರ್ನವರು ಎಲ್ಲರ ಪರವಾಗಿ ನನ್ನ ವಿಶೇಷವಾದ ಅಭಿನಂದನೆ ನನ್ನ ಶುಭಾಶಯವನ್ನು ಸಲ್ಲಿಸಿಕೊಂಡು ಅವರು ಹಂತ ಹಂತ ಹಂತವಾಗಿ ಬೇರೆ ಬೇರೆ ಶ್ರಮಗಳು ಆದಾಗ ವಹಿಸ್ತಾ ಇರ್ತಾರೆ ಬಹುಶಃ ಕೆಲಸ ಮಾಡುವಾಗ ಟೀಕೆ ದಿಪ್ಪನೆಲ್ಲ ಬರೋದೆಲ್ಲ ಸ್ವಾಭಾವಿಕ ನಮಗೆಲ್ಲ ಬರ್ತದೆ ನನಗೆ ಬರ್ತದೆ ಟೆನ್ಷನ್ ಮಾಡ್ಬೇಕಂದಿಲ್ಲ ಅದಕ್ಕೆ ಉದಾಹರಣೆ ಕೊಡ್ತಾ ಇರ್ತಾನೆ ದೇವರ ಭಕ್ತ ಬಹಳ ಕಷ್ಟ ಆದ್ರೆ ದೇವರಿಗೆ ಪತ್ರ ಬರ್ತಂತೆ ಇದ್ದೇನೆ ಎರಡ್ ಸಾವಿರದ ದುಡ್ಡು ಕಳಿಸ್ಬೇಕಂತೇಳಿ ಈ ಲೆಟರ್ ಸಿಕ್ಕುದು ಪೋಸ್ಟ್ ಮಾಸ್ಟರ್ಗೆ ಅಂತ ಇನ್ನೊಂದು ಲೆಟರ್ ಬರ್ತದೆ ಒಂದು ವಾರ ನಾನು ಬಹಳ ಕಷ್ಟದಲ್ಲಿದ್ದೇನೆ ಒಂದು ಲೆಟರ್ ಬರ್ತಿದ್ದೇನೆ ಪೈಸೆ ಬರ್ಲಿಲ್ಲ ಈ ಲಕ್ಕೆ ತಕ್ಷಣ ನನಗೆ ಅರ್ಜೆಂಟ್ ಎರಡು ಸಾವಿರ ದುಡ್ಡು ಗಳಿಸ್ಬೇಕಂತ ಹೇಳಿ ಎರಡನೇ ಲೆಟರ್ ಕೂಡ ಸಿಕ್ಕುದಾರಿಗೆ ಇದೇ ಪೋಸ್ಟ್ ಮಾಸ್ಟರ್ಗೆ ಪೋಸ್ಟ್ ಮಾಸ್ಟರ್ ಮೂರು ಲೆಟ್ರೆ ಕಾರವಾಗಿ ಪರಮ ಭಕ್ತನಾಗಿದ್ದೇನೆ ನಂಬಿದ್ದೇನೆ ನಾನು ಬಹಳ ಕಷ್ಟದಲ್ಲಿದ್ದೇನೆ ನಾನು ಬಹಳ ಕಷ್ಟ ಆದ ಸಂದರ್ಭದಲ್ಲಿ ಎರಡೆರಡು ಪತ್ರ ಬರ್ತೇನೆ ನಯ ಪೈಸೆ ಬರಲಿಲ್ಲ ಈ ಲೆಟರ್ ಸಿಕ್ಕಿದ ತಕ್ಷಣ ನನಗೆ ಎರಡು ಸಾವಿರ ರೂಪಾಯಿ ದುಡ್ಡು ಕಳಿಸಬೇಕಂತ ಹೇಳಿ ಈ ಪೋಸ್ಟ್ ಮಾಸ್ಟರ್ ಪಾಪ ಈ ಬೇಸರಾಗಿಕೊಂಡು ಅವನ ಇದೆ ಒಂದು ಅಡ್ರೆಸ್ ನೋಡಿ ಅವನ ಸಂಬಳದಿಂದ ಒಂದು ಸಾವಿರ ರೂಪಾಯಿ ತೆಗೆದು ಇದೇ ಅಡ್ರೆಸ್ ಗೆ ಮನಿ ಆರ್ಡರ್ ಮಾಡ್ತಾರೆ ಸಮಾಧಾನ ಆಗಲಿ ಅಂತ ಹೇಳಿ ನಾಲ್ಕು ಜನ ಎಂಟು ಬರ್ತದೆ ಫಸ್ಟ್ ಮಾಸ್ಟರ್ ಒಂದು ಬಾಲ ಖುಷಿಯಿಂದ ಓದ್ತಾ ಇರ್ತಾರೆ ಹಾಗಾದ್ರೆ ಬರ್ದಿರ್ತದೆ ನಾನು ಬಹಳ ಕಷ್ಟದಲ್ಲಿದ್ದೇನೆ ನನಗೆ ಅರ್ಜೆಂಟ್ ಮೂರು ಸಾವಿರ ರೂಪಾಯಿ ದುಡ್ಡು ಬೇಕಂತ ಹೇಳಿದೆ ನೀವು ನನಗೆ ಮೂರು ಸಾವಿರ ದುಡ್ಡು ಕಲಿಸಿದ್ರೆ ನನಗೆ ಗೊತ್ತಿದೆ ಆದ್ರೆ ಈ ಕಲ್ಲ ಪೋಸ್ಟ್ ಮಾಸ್ಟರ್ ಒಂದ್ ಸಾವಿರ ರೂಪಾಯಿ ತಿಂದು ನನಗೆ ಒಂದ್ ಸಾವಿರ ರೂಪಾಯಿ ಜನರನ್ನು ಮೆಚ್ಚಿಸಲಿಕ್ಕೆ ಅಷ್ಟು ಸುಲಭ ಇಲ್ಲ ಬಹಳ ಕಷ್ಟದ ಕೆಲಸ ದೇವರನ್ನು ಹೆಚ್ಚಿಸುವಂತ ಕೆಲಸ ಆದರೆ ಎಲ್ಲರೂ ಕೂಡ ಸರಿ ಸರಿ ಮಹನಾಗಿ ಬರುವಂತ ವಿಚಾರ ಖಂಡಿತವಾಗಿ ಕೆಲಸ ನಾವೆಲ್ಲರೂ ಕೂಡ ಆ ಕೆಲಸ ಮಾಡಲಿಕ್ಕೆ ನಮಗೆ ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಇರಲಿ ಅಂತ ಹೇಳಿಕೊಂಡು ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಮುಖಾಂತರ ಶಾಸಕನಾಗಿ ಮಂತ್ರಿಯಾಗಿ ರಾಜ್ಯದ ವಿಧಾನಸಭೆ ಸಭಾಧ್ಯಕ್ಷ ನಾವೆಲ್ಲರೂ ಕೂತ್ಕೊಳ್ಳಿ ಅವಕಾಶ ಒದಗಿಸಿಕೊಟ್ಟಿದ್ದೀನಿ ನಾನು ಎಷ್ಟೋ ಸಲ ಈ ಪವಿತ್ರವಾದ ಕ್ಷೇತ್ರಕ್ಕೆ ಬಂದು ಕಾರ್ಯಕ್ರಮ ಭಾಗವಹಿಸಿ ನಿಮ್ಮ ಪಡ್ಕೊಂಡು ಹೋಗಿದ್ದೇನೆ ಅಷ್ಟು ಸಲ ನನ್ನ ಪವರ್ ಜಾಸ್ತಿ ಆಗಿದೆ ಹೊರತು ಪವರ್ನಲ್ಲಿ ಕೂಡ ಕಡಿಮೆ ಆಗಿದೆ ಸಲ ಬಂದಿದ್ದೇನೆ ಪವರ್ ಹೇಗೆ ಯಾಕಂದ್ರೆ ನೋಡುವಂತ ಹೇಳಿಕೊಂಡು ಬಯಸ್ತೇನೆ ಮತ್ತೊಮ್ಮೆ ನಿಮ್ಮೆಲ್ಲರ ಆಶೀರ್ವಾದ ಕೇಳಿಕೊಂಡು ನಿಮ್ಗೆಲ್ಲರಿಗೂ ಶುಭಾಶಯ ಸಲ್ಲಿಸಿಕೊಂಡು ನಮ್ಮ ದೇವ ನಮ್ಮ ಧರ್ಮದುಗಳಿಗೆ ಎಲ್ಲ ನಮ್ಮ ನಮ್ಮ ಸದಸ್ಯರು ನಿಮಗೆಲ್ಲರಿಗೂ ಕೂಡ ನನ್ನ ಸಂಪು ನಾ ಒಬ್ಬ ಸೋದರನಾಗಿ ನಿಮ್ಮೆಲ್ಲ ಕೆಲಸಗಳನ್ನು ಜೊತೆ ನಮ್ಮ ಈಗಿನ ನಮ್ಮ ಮಂಗಳೂರಿನ ಬಿಷಪ್ ಅವರಿಗೂ ವಿಶ್ರಾಂತ ಬಿಷಪ್ ಅವರ ಹರ್ಷ ಇಬ್ಬರ ಹಶಯನ್ನು ಬೇಡಿಕೊಂಡು ನಮ್ಮ ಸನ್ಮೇತರು ಅಭಿವಂದಿಸೋದು ನಾವೆಲ್ಲರೂ ಕೂಡ ಜೊತೆ ಜೊತೆಯಾಗಿ ಎಲ್ಲ ಹಂತದಲ್ಲೂ ನಾವು ಜೊತೆಗಾಗಿ ಕೆಲಸ ಮಾಡಿಕೊಂಡು ಹೋಗುವ ಅಂತ ನಾನು ಹೇಳಿಕೊಳ್ತಾ ಈ ಒಂದು ಸಮಯಕ್ಕೆ ಸ್ವಲ್ಪ ಅನುದಾನ ಅವಕಾಶ ಇದ್ದಾಗ ನಾನು ವರ್ಷ ಅವರಿಗೆ ಬಾಜಿಲವರಿಗೆ ಮೀನವರಿಗೆ ಮಾತಾಡಿದ ಕಮಿಷನ್ ಹೇಳಿ ವರ್ಷ ಅವರು ಕೊಡೋದಕ್ಕೆ ಸಹಕಾರ ಎಲ್ಲ ಪ್ರತಿನಿಧಿಗಳನ್ನು ಸುಭಾಷಣ ಇವತ್ತು ಸಲ್ಲಿಸಿ ಮತ್ತೊಮ್ಮೆ ನಿಮ್ಮೆಲ್ಲರ ಆಶೀರ್ವಾದ ಬೇಡಿಕೊಂಡು ಸ್ವಲ್ಪ ಬೇಗ ಅನುಮತಿಗಳು ಕೇಳಿಕೊಳ್ಳುತ್ತಾ ನನ್ನ ಮಾತು ಮುಗಿಸ್ತೇನೆ ದೇವರೇಗು ಯು ಟಿ ಖಾದ್ಯದವರ ಶಿಫಾರಸಿನ ಮೇರೆಗೆ ಅವರು ನಮ್ಮ ಈ ಕೆಲಸಕ್ಕೆ ಆರು ಲಕ್ಷವನ್ನು ಅನುದಾನವನ್ನು ಪಟ್ಟಿರುತ್ತಾರೆ ಅವರಿಗೆ ಮಗನೊಮ್ಮೆ ನಾವು ಚಪ್ಪಾಳೆ ದಾಟಿ ಅಭಿನಂದಿಸೋಣ ಆಯ್ತಾ ಅಂಶೆ ಕಾರಿ ಹಂಗಸೆ ಜಾಲೆ ಹಂಗಚೆ ಖಾಲಿ

तू कभी ना चिकार तू कहते बच्चे तू हम ची रानी हनीमान मोकर आओ इसाम तू यहाँ शर्म दें केलिया पुरुष चामाद कल यह बस्तु अम्म ची खातिमा में दयन आएक सर्वकुशीनी अम्म चेर बरगच्चा हरियका घरसानी हनीसर्द सर कस्तानी तू मजत कर हे भाग्यवान बाळका तुका मात्र दिल्या विशेष देण्यावर मी आणि तुम्ही जोड किया पुन्हा शेमध्ये काकुलदार म्हणून दाखवले तुम्ही वाटशा तुम्ही भंडाराची जल निरंतरी वाटची देणी घेणी स्वप्न म्हणून दाखवले कि त्या देवाच्या बापरी सारख्या काळजात तुझी पोतवी मी नाचलेली तो पाप करत नाचता गर्भ समोर घडी येतात देवान तुका ग्रेस्त केल्या आणि तुझे देव तुझे अपरिमित कृपे मरीफत ये सर्गीचा बाळ काम छे मागणे ऐकून घे आणि आम्ही तुझ्या काळजचे बरे पण सस्नाचा सस्ना, सस्ना उघडसी देव आऊ क्रिस्त आमच्या सोमिया मरीफत आमेन तुझ्या तो पुरा पंद्रह दो रूप आओ बस कर दिया आजा क्या चीज इसने नेट समा सा ये बंदे करो सा या वाला चेयर सब पर समा था मेरी आपका तरंगा एक बच्चे तो क्या निश्चित समा लीजिए दो मोसो तो क्यों बोला ना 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 क्या हो कि तू भी पुला दो बता शाही ना करी इस तरह के हेल्थ कारा वॉलंटियर सर्विस का कोविड मिशन हेल्थ कारा जी आपके तुरंत के लिए बने हैं